ಮೈಸೂರು ಜಿಲ್ಲಾ ಸಮಿತಿಯಿಂದ ಹೃತ್ಪೂರ್ವಕ ಸ್ವಾಗತವನ್ನ ಕೋರುತ್ತಾ, ಇವತ್ತಿನ ಕಾರ್ಯಕ್ರಮಕ್ಕೆ ಕೆ ಆರ್ ಎಸ್ ಪಕ್ಷದ ಕಾರ್ಯಕರ್ತರು ಬಂದಿದ್ದಾರೆ, ಅವರ ಪರಿಚಯಗಳನ್ನ ಮಾಡಿಸ್ಕೊಡ್ತೀನಿ. ಮೊದಲನೇದಾಗಿ ನನ್ನ ಎಡಬದಿಯಲ್ಲಿರುವವರು ಆ ಕಡೆಯವರು ಎಚ್ ಎಂ ರಾಜಶೇಖರ ಶಾಸ್ತ್ರಿ, ಮೈಸೂರು ತಾಲೂಕು ಸಂಘಟನಾ ಕಾರ್ಯದರ್ಶಿ, ಹಾಗೂ ನನ್ನ ಎಡಬದಿಯಲ್ಲಿರುವಂಥವ್ರು ಇನ್ನೊಬ್ಬರು ಶ್ರೀಯುತ ರಾಜೇಂದ್ರ, ಮೈಸೂರು ಜಿಲ್ಲಾ ಕಾರ್ಯದರ್ಶಿ, ಹಾಗೂ ನಾನು ಮಾಸಾ ಪ್ರವೀಣ್, ಮೈಸೂರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಹಾಗೂ ನನ್ನ ಬಲಬದಿಯಲ್ಲಿರುವಂಥವರು ಶ್ರೀಯುತ ಡಿ ಪಿ ಕೆ ಪರಮೇಶ್, ಮೈಸೂರು ಜಿಲ್ಲಾ ಉಪಾಧ್ಯಕ್ಷರು, ಹಾಗೂ ಅವರ ಬಲಬದಿಯಲ್ಲಿರುವಂಥವರು ಶ್ರೀಯುತ ರಾಜೇಗೌಡರು, ಮೈಸೂರು ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ, ಹಾಗೂ ಅವರ ಬಲಬದಿಯಲ್ಲಿರುವಂಥವರು ಶ್ರೀಯುತ ರವಿ ಕೋಟೆಹುಂಡಿ, ಮೈಸೂರು ತಾಲೂಕು ಸಂಘಟನಾ ಕಾರ್ಯದರ್ಶಿ, ಹಾಗೂ ನಮ್ಮ ಹೆಮ್ಮೆಯ ಸೈನಿಕ ಯುವಕ ಹತ್ತೊಂಬತ್ತು ವರ್ಷದ ಹುಡುಗ ಶಶಾಂಕ್. ಇಷ್ಟು ಜನ ಇವತ್ತು ನಾವು ಬಂದಿದ್ದೀವಿ. ಇವತ್ತಿನ ಕಾರ್ಯಕ್ರಮದ ಪ್ರತಿಯನ್ನು ನಿಮಗೆ ಕೊಟ್ಟಿದ್ದೀವಿ, ಪತ್ರಿಕಾಗೋಷ್ಠದ ಪ್ರತಿಯನ್ನು. ಕರ್ನಾಟಕಕ್ಕಾಗಿ ನಾವು ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಲ್ಲಿ ಕೆ ಆರ್ ಎಸ್ ಪಕ್ಷದ ರಾಜ್ಯವ್ಯಾಪಿ ಜನಜಾಗೃತಿ ಬೈಕ್ ಜಾಥಾ ಫೆಬ್ರವರಿ ಹತ್ತೊಂಬತ್ತರಿಂದ ಮಾರ್ಚ್ ಎರಡನೇ ತಾರೀಕುವರೆಗೂ ಕೂಡ ಬೈಕ್ ಜಾಥಾ ನಡೆಯುತ್ತೆ. ಆ ವಿಚಾರವಾಗಿ
ಅದು ಕೈ ಮೈಕ್.
ತಮ್ಮ ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ, ದುರಾಡಳಿತದ ಮೂಲಕ ರಾಜ್ಯದ ಜನರಿಗೆ ನಿರಂತರವಾಗಿ ದ್ರೋಹ ಮಾಡುತ್ತಿರುವ ರಾಷ್ಟ್ರೀಯ ಪಕ್ಷಗಳಾದ ಕಾಂಗ್ರೆಸ್, ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳನ್ನು ತಿರಸ್ಕರಿಸಿ ಮತ್ತು ರಾಜ್ಯದ ಏಕೈಕ ಪ್ರಾಮಾಣಿಕ ಮತ್ತು ಪ್ರಾದೇಶಿಕ ಪಕ್ಷವಾದ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವನ್ನು ಬೆಂಬಲಿಸಿ ಎಂದು ರಾಜ್ಯದ ಜನರನ್ನು ಕೋರಲು ಹಾಗೂ ಸ್ವಚ್ಛ, ಪ್ರಾಮಾಣಿಕ, ಜನಪರ ಪ್ರಾದೇಶಿಕ ರಾಜಕಾರಣದ ಕುರಿತು ಜನಜಾಗೃತಿ ಮೂಡಿಸಲು ಇದೇ ಹತ್ತೊಂಬತ್ತು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವು ಕರ್ನಾಟಕಕ್ಕಾಗಿ ನಾವು ಎನ್ನುವ ಹೆಸರಿನಲ್ಲಿ ರಾಜ್ಯವ್ಯಾಪಿ ಬೈಕ್ ಜಾಥಾ ಹಮ್ಮಿಕೊಂಡಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿಯಿಂದ ಆರಂಭವಾಗಲಿರುವ ಈ ಜಾಥಾದ ನೇತೃತ್ವವನ್ನು ಕೆಆರ್ಎಸ್ ಪಕ್ಷದ ಅಧ್ಯಕ್ಷರಾದಂತಹ ಶ್ರೀಯುತ ರವಿಕೃಷ್ಣ ರೆಡ್ಡಿ ಅವರು ವಹಿಸಲಿದ್ದು, ದಿನಾಂಕ ಹತ್ತೊಂಬತ್ತು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೋಮವಾರದಿಂದ ದಿನಾಂಕ ಎರಡು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶನಿವಾರ ಮಾರ್ಚ್ ಅಲ್ಲಿವರೆಗೂ ಕೂಡ ರಾಜ್ಯದ ಎಲ್ಲಾ ಮೂವತ್ತೊಂದು ಜಿಲ್ಲೆಗಳಲ್ಲಿ ಕರ್ನಾಟಕಕ್ಕಾಗಿ ನಾವು ಬೈಕ್ ಜಾಥಾ ಸಂಚರಿಸಲಿದೆ. ಇಪ್ಪತ್ತೊಂಬತ್ತು ಜಿಲ್ಲಾ ಕೇಂದ್ರಗಳು ಮತ್ತು ಐವತ್ತಕ್ಕಿಂತ ಹೆಚ್ಚು ತಾಲೂಕು ಕೇಂದ್ರಗಳು ಸೇರಿದಂತೆ ಸುಮಾರು ಎಂಬತ್ತೆರಡು ಪಟ್ಟಣ ಅಥವಾ ನಗರಗಳಲ್ಲಿ ಸಾರ್ವಜನಿಕ ಸಭೆ ನಡೆಯಲಿದೆ. ದಿನಾಂಕ ಎರಡು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶನಿವಾರ ನೆಲಮಂಗಲದಲ್ಲಿ ಬೃಹತ್ ಸಮಾರೋಪ ಸಮಾವೇಶ ನಡೆಯಲಿದೆ. ಕೆಆರ್ಎಸ್ ಪಕ್ಷವು ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ತೊಂದರ ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳಿನಲ್ಲಿ ರಾಜ್ಯದ ಎಲ್ಲಾ ಮೂವತ್ತೊಂದು ಜಿಲ್ಲೆಗಳಲ್ಲಿ ಭ್ರಷ್ಟರೇ, ಪವಿತ್ರ ರಾಜಕಾರಣವನ್ನು ಬಿಟ್ಟು ತೊಲಗಿ, ನಾಡ ಪ್ರೇಮಿಗಳೇ, ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ ಎನ್ನುವ ಹೆಸರಿನಲ್ಲಿ ಹಮ್ಮಿಕೊಂಡಿದ್ದ ಮೂವತ್ತೆರಡು ದಿನಗಳ ಕಾಲದ ಮೂರು ಸಾವಿರದ ಐನೂರು ಕಿಲೋಮೀಟರ್ಗಳ ಬೈಕ್ ಜಾಥಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವನ್ನು ರಾಜ್ಯದ ಜನರಿಗೆ ಪರಿಚಯಿಸಿದ್ದು ಮಾತ್ರವಲ್ಲದೆ, ಆ ಸಮಯದಲ್ಲಿ ರಾಜ್ಯದ ಸುಮಾರು ಅರವತ್ಮೂರು ತಾಲೂಕು ಕೇಂದ್ರಗಳಲ್ಲಿ, ತಾಲೂಕು ಕಚೇರಿಗಳಲ್ಲಿ ಮಾಡಿದ್ದ ಲಂಚ ಮುಕ್ತ ಕರ್ನಾಟಕ ಸದಸ್ಯತ್ವ ಲಂಚ ಮುಕ್ತ ಕರ್ನಾಟಕ ಕಾಣಿಸ್ತಾ ಇಲ್ಲ ವಿಚಾರ ಸಭೆಗಳನ್ನ ಇಟ್ಕೊಂಡು ಇಲ್ಲಿಗೆ ನಾಲ್ಕರಿಂದ ನಾಲ್ಕೂವರೆ ವರ್ಷ ಪಕ್ಷ ಸಂಘಟನೆಯಾಗಿ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾ ತಾಲೂಕಿನಲ್ಲೂ ಕೂಡ ಕೆಆರ್ಎಸ್ ಪಕ್ಷದ ಸಕ್ರಿಯ ಸದಸ್ಯರಾಗಿ ನೂರು ರೂಪಾಯಿ ಶುಲ್ಕವನ್ನ ಪಕ್ಷಕ್ಕೆ ದೇಣಿಗೆಯಾಗಿ ಕೊಡುವ ಮುಖಾಂತರ ಸಾರ್ವಜನಿಕರಿಂದ ಪಕ್ಷಕ್ಕೆ ಸದಸ್ಯತ್ವ ಮಾಡಿಕೊಂಡು ನಾವು ತಾಲೂಕು ಕಚೇರಿಗಳಲ್ಲಿ, ಕಂದಾಯ ಇಲಾಖೆಗಳಲ್ಲಿ, ಗ್ರಾಮ ಪಂಚಾಯತ್ ಇಲಾಖೆಗಳಲ್ಲಿ, ಪಿಡಬ್ಲ್ಯೂ ಡಿ ಇಲಾಖೆ ಆಗಿರ್ಬೋದು, ಲೋಕೋಪಯೋಗಿ ಇಲಾಖೆಗಳಾಗಿರ್ಬೋದು, ಮುನ್ಸಿಪಾಲಿಟಿ, ಹೀಗೆ ಅನೇಕ ಸರ್ಕಾರಿ ಕಚೇರಿಗಳಲ್ಲಿ ಆಗ್ತಾ ಇರುವಂತಹ ಭ್ರಷ್ಟಾಚಾರವನ್ನ ವಿರೋಧಿಸಿ ಹೋರಾಟ ಮಾಡ್ಕೊಂಡು ಬಂದಿರುವಂತಹ ಈ ಕೆಆರ್ಎಸ್ ಪಕ್ಷವನ್ನ ಸಾರ್ವಜನಿಕರು ಬೆಂಬಲಿಸ್ತಾ ಬರ್ತಾ ಇದ್ದಾರೆ. ಸಮಾಜದಲ್ಲಿ ಯಾವ್ದಾದ್ರು ಸರ್ಕಾರಿ ಕಚೇರಿಗಳಲ್ಲಿ ಅನ್ಯಾಯ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ಯಾವೊಬ್ಬ ಜನರು ಕೂಡ, ಇನ್ಕ್ಲೂಡಿಂಗ್ ಕಾಂಗ್ರೆಸ್, ಜೆಡಿಎಸ್, ಬಿಜೆಪಿ ಅವರು ಕೂಡ ಕೆಆರ್ಎಸ್ ಪಕ್ಷದ ಸೇನಾನಿಗೆ ಸಮಸ್ಯೆಗಳನ್ನ ಹೇಳ್ತಾ ಇದ್ದಾರೆ. ಇದೊಂದು ಹೆಮ್ಮೆಯ ವಿಚಾರ. ಯಾಕೆಂದ್ರೆ ಇಲ್ಲಿವರೆಗೂ ಇರುವಂತಹ ಜೆಸಿಬಿ ಪಕ್ಷಗಳು ಸಾರ್ವಜನಿಕರ ಪರವಾಗಿ ಈ ಭ್ರಷ್ಟ ವ್ಯವಸ್ಥೆಯನ್ನ ಯಾರು ಪ್ರಶ್ನೆ ಮಾಡಲಿಲ್ಲ. ಈ ಪ್ರಶ್ನೆ ಮಾಡಿರುವಂತಹ ಏಕೈಕ ಪಕ್ಷ ಕೆಆರ್ಎಸ್ ಪಕ್ಷ. ಹಾಗಾಗಿ ಮತ್ತೊಮ್ಮೆ ಜನಜಾಗೃತಿ ಮೂಡಿಸುವ ಕಾರ್ಯಕ್ರಮ ಇಟ್ಕೊಂಡು ಈ ಬಾರಿ ಹತ್ತೊಂಬತ್ತನೇ ತಾರೀಕಿಂದ ಮಾರ್ಚ್ ಎರಡನೇ ತಾರೀಕುವರೆಗೂ ಹದಿಮೂರು ದಿನಗಳ ಕಾಲ ಸುದೀರ್ಘವಾಗಿ ಬೈಕ್ ಜಾಥಾ ನಡೀತಾ ಇದೆ. ರಾಜ್ಯದ ರವಿಕೃಷ್ಣ ರೆಡ್ಡಿ ಪಕ್ಷದ ರಾಜ್ಯಾಧ್ಯಕ್ಷರು ಮತ್ತು ಉಪಾಧ್ಯಕ್ಷರಾದಂತಹ ಶ್ರೀಯುತ ಲಿಂಗೇಗೌಡರು ಕೂಡ ನೇತೃತ್ವದಲ್ಲಿ ಬೈಕ್ ಜಾಥಾ ನಡೀತಾ ಇದೆ. ಹಾಗೂ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಎಲ್ಲಾ ಕ್ಷೇತ್ರಗಳು ಕೂಡ ನಾವು ಅಭ್ಯರ್ಥಿಗಳನ್ನ ಈ ಬಾರಿ ಹಾಕ್ತಾ ಇದೀವಿ. ಈಗಾಗಲೇ ಪಕ್ಷದಿಂದ ಇಂಟರ್ವ್ಯೂ ಕೂಡ ನಡೀತಾ ಇದೆ. ಪಕ್ಷದ ಸದಸ್ಯತ್ವ ಪಡ್ಕೊಂಡವರಿಗೆ ಐದು ಸಾವಿರ ರೂಪಾಯಿ, ಇತರೆ ಸಾರ್ವಜನಿಕರು ಯಾವೊಬ್ಬ ವ್ಯಕ್ತಿ ನಾನು ಲಂಚದ ವಿರುದ್ಧ ಇರ್ತೀನಿ, ಭ್ರಷ್ಟಾಚಾರದ ವಿರುದ್ಧ ಇರ್ತೀನಿ ಅನ್ನೋದು ಹತ್ತು ಸಾವಿರ ರೂಪಾಯಿ ದೇಣಿಗೆ ಕೊಟ್ಟು ಪಕ್ಷಕ್ಕೆ ಇಂಟರ್ವ್ಯೂ ಅಟೆಂಡ್ ಮಾಡಬೇಕು ಅಂತ ಆಲ್ರೆಡಿ ನಾವು ಫೇಸ್ಬುಕ್ ಅಲ್ಲಿ ಲೈವ್ ಕೂಡ ಮಾಡಿ ನಾವು ಪ್ರೆಸ್ ಮೀಟ್ ಕೂಡ ಮೈಸೂರು ಜಿಲ್ಲಾ ಸಮಿತಿಯಿಂದ ಮಾಡಿದ್ವಿ. ಈ ನೆಲೆಯಲ್ಲಿ ಅನೇಕ ಜನರು ಕೂಡ ಇಂಟರ್ವ್ಯೂ ಕೂಡ ಅಟೆಂಡ್ ಮಾಡಿದ್ದಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ ಅಭ್ಯರ್ಥಿಗಳನ್ನ ಘೋಷಣೆ ಕೂಡ ಆಗ್ತದೆ. ಆ, ಇನ್ನು ಈ ಇತರೆ ವಿಚಾರವಾಗಿ ನಮ್ಮ ಪಕ್ಷದ ಉಪಾಧ್ಯಕ್ಷರಾದಂತಹ ಶ್ರೀಯುತ ಡಿ ಪಿ ಕೆ ಪರಮೇಶ್ವರ್ ಮಾತಾಡ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಂತ ಅವ್ರಿಗೆ ಮೈಕ್ ನೀಡ್ತೀನಿ. ನಮಸ್ತೆ.
ನಮಸ್ಕಾರ ನಮ್ಮೆಲ್ಲ ಆತ್ಮೀಯ ಮಾಧ್ಯಮ ಮಿತ್ರರಿಗೆ. ಏನು ಇದೇ ತಿಂಗಳು ಹತ್ತೊಂಬತ್ತನೇ ತಾರೀಕಿನಿಂದ ಮುಂದಿನ ತಿಂಗಳು ಎರಡನೇ ತಾರೀಕಿನವರೆಗೂ ಇಡೀ ಮೂವತ್ತೊಂದು ಜಿಲ್ಲೆಯಲ್ಲೂ ಸಹ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಬೈಕ್ ರ್ಯಾಲಿಯನ್ನ, ಬೈಕ್ ಜಾಥವನ್ನ ಏನು ಹಮ್ಮಿಕೊಂಡಿದ್ದೀವಿ. ಇದು ಸಾರ್ವಜನಿಕರಿಗೆ, ಈ ದೇಶದ ಮತದಾರ ಬಂಧುಗಳಿಗೆ ಒಂದು ಅರಿವು ಮೂಡಿಸುವಂತ ಕಾರ್ಯಕ್ರಮ. ಇವತ್ತು ಜೆ ಸಿ ಬಿ ಪಕ್ಷ ಪಕ್ಷಗಳಲ್ಲಿ ಒಂದೊಂದು ಪಕ್ಷಗಳಲ್ಲಿ ಅವರು ಯಾವುದೇ ಒಂದು ಕಾರ್ಯಕ್ರಮ ಮಾಡಿದ್ರು ಕನಿಷ್ಠ ಪಕ್ಷ ಒಂದು ಲಕ್ಷ ಜನ ಅವ್ರ ಊರಲ್ಲಿ ಇದ್ದಾರೆ ಅಂದ್ರೆ, ನಮ್ಮಲ್ಲಿ ಕೇವಲ ನೂರೇ ನೂರು ಜನ ಇದ್ರೆ ಸಾಕು ನಮ್ಮ ಕೆ ಆರ್ ಎಸ್ ಪಕ್ಷದ ಕಾರ್ಯಕರ್ತರು, ಸೈನಿಕರು. ಇಷ್ಟು ಭ್ರಷ್ಟಾಚಾರ, ಅನ್ಯಾಯ, ಲಂಚ ಮುಕ್ತ ಕರ್ನಾಟಕ ಅಂತ ಮಾಡಕ್ಕೆ ಏನ್ ನಮ್ಮ ರವಿಕೃಷ್ಣ ರೆಡ್ಡಿ ಅವರು ಹೊರಟಿದ್ದಾರೆ, ಅದಕ್ಕೆ ಈ ನಾಡಿನ ಜನ ಪುಷ್ಟಿ ತುಂಬುವುದರ ಮೂಲಕ, ಬೆಂಬಲವನ್ನು ವ್ಯಕ್ತಪಡಿಸುವುದರ ಮೂಲಕ ಈ ಬೈಕ್ ರ್ಯಾಲಿಗೆ ಸರ್ವರು ಎಲ್ಲೆಲ್ಲಿ ಬೈಕ್ ರ್ಯಾಲಿ ಮಾಡ್ಕೊಂಡು ನಾವು ಮೂವತ್ತೊಂದು ಜಿಲ್ಲೆಯಲ್ಲೂ ನಾವು ಪ್ರವೇಶ ಮಾಡ್ತೀವಿ, ಅಲ್ಲೆಲ್ಲ ಜನ ಸ್ವಯಂ ಪ್ರೇರಿತರಾಗಿ, ಸ್ವಾವಲಂಬಿಗಳಾಗಿ, ಸ್ವಾಭಿಮಾನಿಗಳಾಗಿ, ನಾಡಿನ ಉಳಿವಿಗಾಗಿ, ನಮ್ಮ ನಾಡಿನ ಸಂಪತ್ತಿನ ಉಳಿವಿಗಾಗಿ ಎಲ್ಲರೂ ಕೈ ಜೋಡಿಸಬೇಕು ಸ್ವಯಂ ಪ್ರೇರಿತರಾಗಿ ಅಂತ ಇವತ್ತು ನಾವು ಈ ಮೈಸೂರು ಜಿಲ್ಲೆಯ ಸಮಿತಿಯಿಂದ ಪತ್ರಿಕಾಗೋಷ್ಠಿಯನ್ನ ಕರೀತಾ ಇದ್ದೇವೆ. ಆತ್ಮೀಯ ಮಾಧ್ಯಮ ಮಿತ್ರರೇ, ದಯಮಾಡಿ ನಿಮ್ಮೆಲ್ಲರ ಸಹಕಾರ ಮುಂದಿನ ದಿನಗಳಲ್ಲಿ ಪ್ರಾಮಾಣಿಕರು ನಾವೆಲ್ಲ ಒಂದಾಗಬೇಕಾಗಿದೆ. ಭ್ರಷ್ಟರು, ದೇಶದ್ರೋಹಿಗಳು, ಜಾತಿವಾದಿಗಳು ಒಂದಾಗುವಂತ ಸಂದರ್ಭದಲ್ಲಿ ನಾವು ನೀವು ಒಂದಾಗಲಿಲ್ಲ ಅಂದ್ರೆ ನಮ್ಮ ನಿಮ್ಮ ಮಕ್ಕಳಿಗೆ ಉಳಿಗಾಲವಿಲ್ಲ ಅನ್ನೋ ಒಂದು ಸಂದೇಶವನ್ನ ರವಾನೆ ಮಾಡುವುದರ ಮೂಲಕ ಕೆ ಆರ್ ಎಸ್ ಪಕ್ಷದಿಂದ ಈ ನಾಡಿನ ಮತದಾರ ಬಂಧುಗಳಿಗೆ ಒಂದು ಕಿವಿ ಮಾತು ಹೇಳಲು ಇಚ್ಛೆ ಪಡ್ತಾ ಇದ್ದೇವೆ. ನೋಡ್ತಾ ಇದ್ದೀವಿ, ಇವತ್ತು ಆಸೆ ಆಕಾಂಕ್ಷೆಗಳನ್ನು ಒಡ್ಡಿ ಯಾವ ಸರ್ಕಾರಿ ಕಚೇರಿಗಳಲ್ಲೂ ಸಾರ್ವಜನಿಕರಿಗೆಲ್ಲ, ರಾಜಕಾರಣಿಗಳಿಗೂ ಕವಡೆ ಕಾಸಿನ ಕಿಮ್ಮತ್ತಿಲ್ಲ. ಇವತ್ತು ಕೆ ಆರ್ ಆಸ್ಪತ್ರೆಗೆ ಹೋಗಿ, ಇ ಎಸ್ I ಆಸ್ಪತ್ರೆಗೆ ಹೋಗಿ, ಇ ಎಸ್ I ಆಸ್ಪತ್ರೆಗೆ ಎಷ್ಟು ಕೋಟಿ ಹಣ ಖರ್ಚು ಮಾಡಿ ಇ ಎಸ್ I ಆಸ್ಪತ್ರೆ ಮಾಡಿದ್ದಾರೆ. ಖಾಸಗಿ ಮೆಡಿಕಲ್ಗಳಿಗೆ ಔಷಧಿ ಬರೀತಾ ಇದ್ದಾರೆ, ಖಾಸಗಿ ಆಸ್ಪತ್ರೆಗಳಿಗೆ ದಾಖಲು ಮಾಡ್ತಾ ಇದ್ದಾರೆ. ಸಾರ್ವಜನಿಕರಿಗೆ ಕಿಂಚಿತ್ತೂ ಚಿಂತನೆ ಇಲ್ಲ, ಸಾ ಅವ್ರ ಬಗ್ಗೆ ಸ್ವಲ್ಪನೂ ಗೌರವ ಇಲ್ಲ. ನಾವು ಎಷ್ಟು ಅಂತ ಹೋರಾಟ ಮಾಡ್ತಾ ಇದ್ವಿ ನೋಡ್ತಾ ಇದ್ದಾರೆ ಆತ್ಮ ಮಾಧ್ಯಮ ಮಿತ್ರರೇ. ದಯಮಾಡಿ ಮುಂದಿನ ದಿನಗಳಲ್ಲಿ ನಾವೆಲ್ಲ ಪ್ರಾಮಾಣಿಕರು, ಒಳ್ಳೆ ರಾಜಕಾರಣಿಗಳಾಗಿರ್ಬೋದು, ಮಾಧ್ಯಮ ಮಿತ್ರರಾಗಿರ್ಬೋದು, ಸಂಘಟನೆಗಳಾಗಿರ್ಬೋದು, ಪ್ರಾಮಾಣಿಕರು ನಾವೆಲ್ಲ ಬಲಿಷ್ಠರಾಗಲಿಲ್ಲ ಅಂದ್ರೆ ನಮ್ಮ ರಾಷ್ಟ್ರವನ್ನ, ನಮ್ಮ ನಾಡನ್ನ ಉಳಿಸ್ಕೊಳ್ಳೋಕೆ ಬಹಳ ಕಷ್ಟಪಡಬೇಕಾಗುತ್ತೆ ಅಂತ ಹೇಳ್ತಾ ನಮ್ಮ ಮಾತನ್ನ ಇಲ್ಲಿ ಸಮರ್ಪಿಸ್ತಾ ಇದೀವಿ. ಜೈ ಕನ್ನಡ ಅಂದ್ರೆ ಜೈ ಕನ್ನಡ ನಾಡು. ಅಲ್ಲ, ಅದನ್ನ ನೋಡ್ಕೊಂಡು ಮಾಡ್ತಾ ಇದೀವಿ ಅಂತ ಏನಲ್ಲ, ನಾವು ಈ ಚುನಾವಣೆ, ಮುಂದಿನ ಚುನಾವಣೆಗಳು ಬರ್ತಾ ಇದೆ, ನಾಡಲ್ಲಿ ಅಕ್ರಮ, ಅನ್ಯಾಯಗಳು, ದೌರ್ಜನ್ಯಗಳು ದಿನದಿಂದ ದಿನ ಹೆಚ್ಚುತ್ತಾ ಇದೆ. ಇದನ್ನ ಇದಕ್ಕೆಲ್ಲ ಕಡಿವಾಣ ಹಾಕ್ಬೇಕು ಅಂದ್ರೆ ನಾವು ಜನರಿಗೆ ಅರಿವು ಮೂಡಿಸ್ಬೇಕು, ಜನರನ್ನ ನಮ್ಮ ಕಡೆ ಸೆಳಿಬೇಕು, ಭ್ರಷ್ಟಾಚಾರವನ್ನ ಪ್ರಶ್ನೆ ಮಾಡುವುದರ ಮೂಲಕ ಮುಂದೆ ನಿಲ್ಬೇಕು, ಅದನ್ನ ತಡಿಬೇಕು ಅನ್ನೋ ಉದ್ದೇಶದಿಂದ ನಾವು ಬೈಕ್ ಜಾಥವನ್ನ ಹಮ್ಮಿಕೊಂಡಿದ್ದೇವೆ. ರಾಜ್ಯ ಮಟ್ಟದಲ್ಲಿ ಚರ್ಚೆ ಮಾಡಿ ನಮ್ಮ ರವಿಕೃಷ್ಣ ರೆಡ್ಡಿ ಅವರು ಅದನ್ನ ಒಂದು ತೀರ್ಮಾನ ತಗೊಂಡು ನಾವೆಲ್ಲ ಯಾರನ್ನ ಆಯ್ಕೆ ಮಾಡ್ತಾರೆ ಅವ್ರಿಗೆ ನಾವು ಎಲ್ಲ ನಿಂತು ಹೋರಾಟ ಮಾಡಿ ಪಕ್ಷಕ್ಕೆ ಆ, ಸಪೋರ್ಟ್ ಮಾಡ್ತಾರೆ. ಕೊಡೋಕ್ಕೋಸ್ಕರ ನಾವು ಬೈಕ್ ರ್ಯಾಲಿ ಮಾಡ್ತಾ ಇರೋದು. ಯಾರು ಬೇಕಾದ್ರೂ ಸ್ವಯಂ ಪ್ರೇರಿತರಾಗಿ ಬಂದು ನಮ್ಮ ಬೈಕ್ ರ್ಯಾಲಿಗೆ ಬೆಂಬಲವನ್ನು ವ್ಯಕ್ತಪಡಿಸಬೇಕು ಅಂತಾನೆ ನಮ್ಮ ಈ ಒಂದು ಕೆ ಆರ್ ಎಸ್ ಪಕ್ಷ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಈ ನಾಡಿನ ಮತದಾರ ಬಂಧುಗಳಿಗೆ ನಾವು ಹೃದಯಪೂರ್ವಕ ನಮನಗಳನ್ನು ಹೇಳುವುದರ ಮೂಲಕ ಸ್ವಾಗತಿಸ್ತೇವೆ. ನಮ್ಮ ನಮ್ಮ ಯಾವ್ಯಾವ ರಸ್ತೆಗಳಲ್ಲಿ ನಾವು ಸಂಚಾರ ಮಾಡ್ತಾ ಇದೀವಿ, ಆ ರಸ್ತೆಗಳಲ್ಲಿ ಅಲ್ಲಿರ್ತಕ್ಕಂಥ ನಮ್ಮ ಪಕ್ಷದ ಸೈನಿಕರು ಎಲ್ಲರಿಗೂ ಅರಿವು ಮೂಡಿಸಿ ಎಲ್ಲರಿಗೂ ಮಾಹಿತಿ ಕೊಡ್ತಾ ಇದ್ದಾರೆ. ಎಲ್ಲಾ ಕಡೆ ಇದು ಪತ್ರಿಕಾಗೋಷ್ಠಿಯನ್ನ ಕರೀತಾ ಇದ್ದಾರೆ.
ಕಮಿಷನ್ಗೆ ನಾವು ಕೊಟ್ಟಿದ್ದೀವಿ. ನಮ್ಮ ಪಕ್ಷದ ವತಿಯಿಂದ ನಮ್ಮ ಶ್ರೀಯುತ ರಾಜೇಗೌಡರು ಅಂತ ಇದ್ದಾರೆ, ನಿಮ್ ನಂಬರ್ ಹೇಳ್ಬೇಡಿ. ಅವರು ಮೈಸೂರು ತಾಲೂಕು ಸುತ್ತಮುತ್ತ ಬರುವಂತ ಸೇನಾನಿಗಳನ್ನ ಮತ್ತೆ ಸಾರ್ವಜನಿಕರನ್ನ ಬರೋರಿಗೆ ಅವ್ರ ನಂಬರ್ನ ನಾವು ಈಗಲೇ ನಿಮ್ಮ ಪತ್ರಿಕಾ ಮಾಧ್ಯಮ ಮುಖಾಂತರ ಹೇಳ್ತೀವಿ. ಅವ್ರ ನಂಬರ್ನ ಅವರೇ ಕೂಡ ಹೇಳ್ತಾರೆ.
ಸರ್, ನನ್ನ ನಂಬರ್ ಬಂದು nine double eight zero nine double eight zero one seven three one double four.
ಸೇಫ್ಟಿ ಪ್ರಿಕಾಷನ್ ಎಲ್ಲ ಏನು ತಗೊಂಡು
ಈ ನಂಬರ್ಗೆ ಸಾರ್ವಜನಿಕರು ಕೂಡ ಯಾರಾದರೂ ಫೋನ್ ಮಾಡಿ ಭಾಗವಹಿಸ್ರಿ ಅಂತ ಹೇಳಿದ್ರೆ ಖಂಡಿತ ನಮ್ಮ ಜೊತೆ ಭಾಗವಹಿಸ್ಬೋದು. ಎಲ್ಲರಿಗೂ ಆದರ ಸ್ವಾಗತ ಇದೆ, ಖಂಡಿತ ಎಲ್ಲರೂ ಬರ್ಬೋದು ಸರ್.
ಇನ್ನೊಂದ್ಸಲ ನಂಬರ್ ಹೇಳಿ, ಇನ್ನೊಂದ್ಸಲ.
Nine double eight zero one seven three one double four.
ಜಿಲ್ಲೆ ಅದು ಇಂಟರ್ವ್ಯೂ ಅಟೆಂಡ್ ಆಗಿದೆ.
One seven six sir.
ಇನ್ನು ಅತಿ ಶೀಘ್ರದಲ್ಲೇ ರಾಜ್ಯ ಸಮಿತಿಯಿಂದ ಸಂಭಾವ್ಯ ಅಭ್ಯರ್ಥಿಗಳ ಪಟ್ಟಿ ಬಿಡುಗಡೆ ಮಾಡ್ತಾರೆ ಸರ್. ಅಂದ್ರೆ ಒನ್ ಟು ಒನ್ ಇರುತ್ತೆ. ರಾಜ್ಯ ಸಮಿತಿಯವರು ಒಂದು ಎಂಟರಿಂದ ಒಂದು ಹದಿನಾಲ್ಕು ಜನ ಪದಾಧಿಕಾರಿಗಳು ಕೂತಿರ್ತಾರೆ. ಒಬ್ಬ ಸಂಭಾವ್ಯ ಅಭ್ಯರ್ಥಿ ಹೋಗಿ ಕೂತ್ಕೊಂಡು ಏನು ಬೇರೆ ಇತರೆ ಕೆಲಸಗಳಲ್ಲಿ ಇಂಟರ್ವ್ಯೂ ನಡೀತಾ, ಹಾಗೆ ವೈಯಕ್ತಿಕವಾಗಿ ಅವನು ಏನೇನ್ ಸಾಧನೆ ಮಾಡಿದ್ದಾನೆ, ಅವನ ಹಿನ್ನೆಲೆ ಏನು, ಅವ್ನಿಗೆ ಏನ್ ಆಸಕ್ತಿ ಇದೆ, ಆತನಿಗೆ ಕರ್ನಾಟಕ ರಾಜ್ಯವನ್ನ ಭ್ರಷ್ಟಾಚಾರ ವಿರುದ್ಧ ಅವ್ರು ಕಾಣಬೇಕು ಅಂತ ಕನಸು, ಗಾಂಧೀಜಿ ಕಂಡಂತ ಕನಸು, ಕುವೆಂಪು ಅವರು ಕಂಡಂತ ಕನಸು, ಬಸವಣ್ಣನವರ ಕನಸು ಆತನಲ್ಲಿ ಇದೆಯಾ, ಅದನ್ನೆಲ್ಲ ಅವರು ಕೂಲಂಕುಷವಾಗಿ ರಾಜ್ಯ ಸಮಿತಿ ತೀರ್ಮಾನ ಮಾಡಿ ಒಮ್ಮತವಾಗಿ ರಾಜ್ಯ ಸಮಿತಿಯಿಂದ ಒಂದೊಂದು ಜಿಲ್ಲೆಗೆ ಒಬ್ಬೊಬ್ಬ ಅಭ್ಯರ್ಥಿಯನ್ನ ಆಯ್ಕೆ ಮಾಡ್ತಾರೆ ಸರ್. ಅತಿ ಶೀಘ್ರದಲ್ಲೇ ನಮ್ಮ ರಾಜ್ಯಾಧ್ಯಕ್ಷರು ಸಂಭಾವ್ಯ ಎಂ ಪಿ ಅಭ್ಯರ್ಥಿಗಳನ್ನ ಅನೌನ್ಸ್ ಮಾಡ್ತಾರೆ ಸರ್. ಮೈಸೂರಲ್ಲಿ ನಾವು ಮೂರು ಜನ ಭಾಗವಹಿಸಿದ್ವಿ. ನಾನು ಮಾಸ ಪ್ರವೀಣ್ ಮತ್ತು ರಾಜೇಗೌಡರು, ಮೈಸೂರು ಜಿಲ್ಲಾ ಸಂಘಟನೆ ಕಾರ್ಯದರ್ಶಿ ಹಾಗೂ ಶಿವಯ್ಯ ನಾಗರಾಜ್ ಅಂತ ನಮ್ಮ ಕಾರ್ಯಕರ್ತರು, ಸಾಮಾಜಿಕ ಜಾಲತಾಣ ಉಸ್ತುವಾರಿ. ಅವರು ಲೇಟಾಗಿ ಬಂದು ಹಿಂದ್ಗಡೆ ಕೂತಿದ್ದಾರೆ. ನಾವು ಮೂರು ಜನ ಮೈಸೂರು ಜಿಲ್ಲೆಯಿಂದ ಭಾಗವಹಿಸಿದ್ವಿ. ಇನ್ನೇನು ಅತಿ ಶೀಘ್ರದಲ್ಲೇ ಸಂಭಾವ್ಯ ಎಂ ಪಿ ಅಭ್ಯರ್ಥಿ ಯಾರು ಅನ್ನೋದು ಕೂಡ ತಮಗೆ ತಿಳಿಯುತ್ತೆ. ಮೈಸೂರು ಜಿಲ್ಲೆ ನಗರ ಮತ್ತು ಗ್ರಾಮಾಂತರದವರು ಯಾರಾದರೂ ಸಾರ್ವಜನಿಕರು ಬರ್ಬೇಕನ್ನುವಾಗ ನಮ್ಮ ಸೇನಾನಿಯಾಗಿರುವಂತಹ ರಾಜೇಗೌಡರವರ ನಂಬರ್ ಕೊಟ್ಟಿದ್ದೀವಿ. ದಯಮಾಡಿ ಬಂದು ಅವರನ್ನ ಸಂಪರ್ಕ ಮಾಡಿ. ಯಾವ ಸಮಯ ಏನು ಇತ್ತ ಅಂತ ಕೂಡ ನಾವು ಇದರಲ್ಲೂ ಕೂಡ ನೀಡಿದೀವಿ ಸರ್. ಮೈಸೂರಿಗೆ ಎಷ್ಟು ಗಂಟೆಗೆ ಬರುತ್ತೆ, ಹತ್ತು ಗಂಟೆಗೆ ಬರುತ್ತೆ ಅನ್ನೋ ವಿಚಾರ, ಆಮೇಲೆ ತಿಂಡಿ ವಸತಿ ಎಲ್ಲೆಲ್ಲಿ ಎಲ್ಲವೂ ಕೂಡ ಅದ್ರಲ್ಲಿ ಹಾಕಿದೀವಿ. ದಯವಿಟ್ಟು ಪತ್ರಿಕಾ ಮಾಧ್ಯಮದವರು ಅದನ್ನ ಪ್ರಚಾರ ಮಾಡಬೇಕು. ಜೊತೆಗೆ ನಮ್ಮ ಪಕ್ಷದ ಕಾರ್ಯಕರ್ತರು ಮೂಲನಲ್ಲಿದ್ದಾರೆ, ಆ ರಾಜಶೇಖರ್ ಶಾಸ್ತ್ರಿ ಅಂತ ಅವರು ಆಂಬ್ಯುಲೆನ್ಸ್ ವ್ಯವಸ್ಥೆಗಳನ್ನ ನೋಡ್ಕೋತಾರೆ. ಅಂದ್ರೆ ಅವರು ಒಂದಿಷ್ಟು ಖಾಸಗಿ ಆಸ್ಪತ್ರೆಗಳಲ್ಲಿ ಒಂದು ಮೂವತ್ತು ವರ್ಷದಿಂದ ಸೇವೆ ಮಾಡಿದ್ದಾರೆ. ಅವರು ನಮ್ಮ ಪಕ್ಷದ ಸೇನಾನಿಯಾಗಿದ್ದಾರೆ. ಏನಾದ್ರೂ ಆರೋಗ್ಯ ಸಮಸ್ಯೆ ಏನೇ ಹೆಚ್ಚು ಕಮ್ಮಿ ಆದ್ರೂ ಕೂಡ ಅವರು ಮಾತ್ರೆ ಕೊಡೋದಾಗ್ಲಿ, ಇಂಜೆಕ್ಷನ್ ಕೊಡೋದಾಗ್ಲಿ, ತುರ್ತು ಅಲ್ಲಿಂದಲ್ಲೇ ಅವರು ಚಿಕಿತ್ಸೆ ಕೊಡೋ ನಿಟ್ಟಿನಲ್ಲಿ ಅವರು ಕೂಡ ನಿರತರಾಗಿದ್ದಾರೆ ಸರ್. ಅವ್ರ ಪಕ್ಷದ ಏನು ಹದಿಮೂರು ದಿನ ರ್ಯಾಲಿ ಇದೆಯಲ್ಲ, ಎಲ್ಲಿಂದ ದೇವನಹಳ್ಳಿಯಿಂದ ಪ್ರಾರಂಭ ಆಗುತ್ತಲ್ಲ, ಅಲ್ಲಿಂದ ಅಪ್ ಟು ತುಮಕೂರುವರೆಗೂ ಬರೋರಿಗೆ ಪಕ್ಷನೇ ಸಂಪೂರ್ಣವಾಗಿ ಬೈಕ್ ವ್ಯವಸ್ಥೆ ಮತ್ತೆ ಪೆಟ್ರೋಲ್ ಅಥವಾ ಡೀಸೆಲ್ ವ್ಯವಸ್ಥೆ ಪಕ್ಷನೇ ನೋಡ್ಕೊಳ್ಳುತ್ತೆ ಸರ್. ಇನ್ನ ಏನು ಸುತ್ತಮುತ್ತ ಜಿಲ್ಲೆಗಳಲ್ಲಿ ಎರಡು ಮೂರು ದಿವಸ, ನಾಲ್ಕು ದಿವಸ ಬರೋರಿಗೆ ಅವರ ವೈಯಕ್ತಿಕ ಖರ್ಚಿಂದಲೇ ಬರಬೇಕು. ನಮ್ಮಿಂದ ಬೆಳಗ್ಗೆ ತಿಂಡಿ, ಮಧ್ಯದಲ್ಲಿ ಪಾನೀಯ, ಕಾಫಿ, ಟೀ, ಊಟ ವ್ಯವಸ್ಥೆ ಮಾತ್ರ ಆಗುತ್ತೆ. ಮತ್ತೆ ರಾತ್ರಿ ಮಲಗೋದಕ್ಕೆ ವಸತಿ ವ್ಯವಸ್ಥೆ ಇರುತ್ತೆ ಸರ್. ಬಜೆಟ್ ಈಗ ಚುನಾವಣೆಯನ್ನು ಇಟ್ಕೊಂಡು ಈಗ ಮಾನ್ಯ ಸಿದ್ದರಾಮಯ್ಯ ಅವರು ಬಜೆಟ್ ಅನ್ನು ನೀಡಿದರೆ, ಆ ಬಜೆಟ್ ಕೂಡ ಏನು ಹಿಂದುಳಿದ ವರ್ಗದ ಪರ, ಅವ್ರು ಯಾವಾಗಲೂ ಹಿಂದುಳಿದ ನಾಯಕ ಅಂತ ಹೇಳ್ಕೊಂಡು ಬಂದಿದ್ದಾರೆ. ಹಾಗೆ ಅವರು ಕೊಟ್ಟಿರೋದ್ರಲ್ಲಿ ಈ, ಯಾವುದೇ ರೀತಿಯ ತಪ್ಪುಗಳಿಲ್ಲ. ಬ- ಬರುವ ದಿನಗಳಲ್ಲಿ ಅವರು ಎಂ ಪಿ ಚುನಾವಣೆ ಇಟ್ಕೊಂಡು ಕೂಡ ಅವರು ನೀಡಿದ್ದಾರೆ ಅನ್ನೋದು ಏನ್ ಬಿಜೆಪಿ ಅವರು ಹೇಳ್ತಾ ಇರ್ತಾರೆ. ಯಾರೇ ಆಗ್ಲಿ, ಕಾಂಗ್ರೆಸ್ ಆಗ್ಲಿ, ಬಿಜೆಪಿ ಆಗ್ಲಿ, ಇವ್ರು ಏನೇ ಚೆನ್ನಾಗಿ ಕೊಟ್ಟರು ಕೂಡ ಚೆನ್ನಾಗಿದೆ ಅಂತ ಹೇಳೋದಿಲ್ಲ. ಆದ್ರೆ ನಾವು ಬಂದಿರೋ ಈಗೇನು ಮಂಡಿಸಿರುವಂತ ಬಜೆಟ್ ಅನ್ನು ನಾವು ಸ್ವಾಗತವನ್ನ ಕೊಡ್ತೀವಿ ಸರ್ ಕೆಆರ್ಎಸ್ ಪಕ್ಷದ ವತಿಯಿಂದ.